ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕು ಕೃಷಿ ಇಲಾಖೆಯಲ್ಲಿನ ಈಗಿರುವ ಕೆಲ ನಿಯಮಗಳನ್ನು ಬದಲಾವಣೆ ಮಾಡಬೇಕು, ಸಿಂಕ್ಲರ್ ಪೈಪ್ ಮತ್ತು ತಾಟ್ಪಾಲ್ಗಳ ಮೇಲಿನ ಮಾರ್ಗಸೂಚಿಯನ್ನು ಮಾರ್ಪಾಡು ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಬೇಡರಡಿಹಳ್ಳಿ ಬಸವರೆಡ್ಡಿ ಆಗ್ರಹಿಸಿದರು. ಈ ಸಂಬಂಧ ಪಟ್ಟಣದ ತಾಲೂಕು ಕೃಷಿ ಇಲಾಖೆ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ತಾಲೂಕು ಕೃಷಿ ಇಲಾಖೆಯ ತಾಂತ್ರಿಕ ಕೃಷಿ ಅಧಿಕಾರಿ ಎನ್ ಗಿರೀಶ್ ಅವರಿಗೆ ಮನವಿ ಸಲ್ಲಿಸುವ ಮೂಲಕ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರಿಗೆ ಮನವಿ ಸಲ್ಲಿಸಿದರು.
ಸೆಟ್ ಕೊಡಲೇಬೇಕು. ಪ್ರತಿ ವರ್ಷ ತಾಟ್ಪಾಲ್ ಕೊಡಲೇಬೇಕು. ಪ್ರತಿ ವರ್ಷ ತಾಟ್ಪಾಲ್ ಕೊಡಲೇಬೇಕು. ಬೀಜ ಗೊಬ್ಬರ ಸಬ್ಸಿಡಿ ದರದಲ್ಲಿ ಕೊಡಲೇಬೇಕು. ಬೇಕೇ ಬೇಕು.
ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಸಾಮಾನ್ಯ ವರ್ಗದ ರೈತರಿಗೆ 1 ಹೆಕ್ಟೇರ್ ವಿಸ್ತೀರ್ಣಕ್ಕೆ ಒಂದು ಸೈಡ್ ಪಂಪ್ ಕೊಡುತ್ತಿದ್ದು, ರೈತನಿಗೆ ಭೂಮಿ ಜಾಸ್ತಿ ಇದ್ದರೆ ಮಿತಿಗೊಳಿಸದೆ ಹೆಚ್ಚುವರಿ ಪೈಪ್ ಸೆಟ್ಟುಗಳನ್ನು ನೀಡಬೇಕು. ಈಗಿನ ಕಾನೂನನ್ನು ಬದಲಾವಣೆ ಮಾಡಬೇಕು. ಅದೇ ರೀತಿ ಸಾಮಾನ್ಯ ವರ್ಗದ ರೈತರಿಗೆ ಒಂದು ಸೆಟ್ಟು ಕೊಟ್ಟು ಆಮೇಲೆ ಕಾಲಮಿತಿಯನ್ನ ಈಗಿನ ಜೀವನ ಪರ್ಯಂತ ಎನ್ನುವ ಕಾನೂನನ್ನು ಬದಲಾವಣೆ ಮಾಡಿ 3 ವರ್ಷಕ್ಕೊಮ್ಮೆ ರೈತರಿಗೆ ಸಿಂಕ್ಲರ್ ಪೈಪ್ ಅನ್ನು ನೀಡಬೇಕು ಮತ್ತು ಎಸ್ಸಿ ಎಸ್ಟಿ ರೈತರಿಗೆ ಈಗಿನ 7 ವರ್ಷ ಕಾಲಮಿತಿಯನ್ನ 3 ವರ್ಷಕ್ಕೆ ಇಳಿಸಬೇಕು. ಅಲ್ಲದೆ ರೈತರಿಗೆ ಕೊಡುವ ತಾಟ್ಪಾಲ್ ಅವಧಿ 3 ವರ್ಷಕ್ಕೊಮ್ಮೆ ಎಂದು ಇರುವುದನ್ನು ತೆಗೆದು ಪ್ರತಿ ವರ್ಷ ರೈತರಿಗೆ ಅಗತ್ಯಕ್ಕೆ ತಕ್ಕಂತೆ ವಿತರಿಸಬೇಕು ಹಾಗೂ ಈ ಸಂಬಂಧ ಇಲಾಖೆಯಲ್ಲಿ ಅನೇಕ ಮಾರ್ಪಾಟುಗಳನ್ನು ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಆಗ್ರಹಿಸಿದರು.
ಸರ್ಕಾರಗಳು ಇವತ್ತೇನು ಸರ್ಕಾರಗಳೇನು ಸಬ್ಸಿಡಿ ಕೊಟ್ಟಿದ್ದಾವೆ, ಇದು ಈ ದೇಶ ಅನ್ನ ಬೆಳೆಯಕ್ಕೆ. ಆದ್ರೆ ಅನ್ನ ತಿಂದವರೆಲ್ಲ ಸುಖವಾಗಿದ್ದಾರೆ. ಅನ್ನ ಬೆಳೆದವ್ರು ಮಾತ್ರ ಇವತ್ತು ಕಷ್ಟದಲ್ಲಿದ್ದಾರೆ. ಸಾಲ ತೀರಿಸಲಾರದೆ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಇದು ಈ ದೇಶದ ದುರಂತ, ಈ ದೇಶದ ದುರಂತ. ಯಾರು ಹೊಟ್ಟೆಗೆ ಅನ್ನ ಹಾಕಿರ್ತಾರೋ ಅವ್ನು ಸುಖವಾಗಿರ್ಬೇಕಾಗಿತ್ತು. ಇವತ್ತು ಆ ಹೊಟ್ಟೆ ತುಂಬ ಅನ್ನ ಕೊಟ್ಟಂತ ರೈತ ಇವತ್ತು ಬೀದಿ ಪಾಲಾಗಿದ್ದಾನೆ. ಅದರಿಂದ ಎಲ್ಲಾ ಸಬ್ಸಿಡಿಗಳನ್ನು ಕೂಡ ಸರ್ಕಾರ ಮುಂದುವರಿಸಬೇಕು. ಈ ಕೆಲವು ಯಂತ್ರಗಳನ್ನು ಮಾಡಬೇಕಾದ್ರೆ, ಕೊಡಬೇಕಾದ್ರೆ, ಟ್ಯಾಕ್ಟ್ರಿಗಳು, ತಾಟ್ಪಾಲ್ಗಳು ಕೊಡಬೇಕಾದ್ರೆ ಇವರು
ಈ ಸಂದರ್ಭದಲ್ಲಿ ತಿಪ್ಪರಾಯನಹಟ್ಟಿ ಚಂದ್ರಣ್ಣ, ಕನಕ ಶಿವಮೂರ್ತಿ, ತಾಲೂಕು ಸಿಐಟಿಯು ಕಾಮ್ರೇಡ್ ದಾನಸೂರ ನಾಯಕ, ಈರಣ್ಣ, ಮರಿಲಿಂಗಪ್ಪ, ಚೆನ್ನಯ್ಯ, ನಾಗರಾಜ್, ರಾಯಪುರದ ಬಸವರಾಜ್, ನಾಗರಾಜ್, ನಾಗೇಶ್, ಮಹೇಶ್, ಪಾಪಯ್ಯ, ಕೃಷ್ಣಮೂರ್ತಿ ಇನ್ನು ಹಲವರು ಉಪಸ್ಥಿತರಿದ್ದರು.